ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ವೃತ್ತದ ಒಂದು ಪಾಠದಲ್ಲಿ ಅಧ್ಯಾಯದಲ್ಲಿ ವೃತ್ತದ ಮೇಲಿನ ಪ್ರಮೇಯನ ಇವತ್ತು ಕಲಿಯೋಣ. ಅದಕ್ಕಿಂತ ಮೊದಲೇ ಈ ಹೇಳಿಕೆ ಏನು ಹೇಳ್ತೈತಿ ನೋಡೋಣ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶಕ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ಹಾಗಾದರೆ ಇದರಲ್ಲಿ ನಾವು ಈ ಒಂದು ಹೇಳಿಕೆಯಲ್ಲಿ ಯಾವ ಡೈಗ್ರಾಮ್ ಹಾಕಬೇಕು ಅನ್ನೋದು ಫಸ್ಟ್ ನಾವು ತಿಳ್ಕೊಬೇಕು. ಎದ್ರದ್ದು ಇಲ್ಲ ವೃತ್ತ ಇದೆ, ಒಂದು ವೃತ್ತದ ಮೇಲಿನ ಬಿಂದು ಇದೆ, ಆಮೇಲೆ ಒಂದು ಸ್ಪರ್ಶಕ ಇದೆ, ಒಂದು ತ್ರಿಜ್ಯ ಇದೆ. ಇವನ್ನು ಒಟ್ಟುಗೂಡಿಸಿ ನಾವು ಏನು ಮಾಡಬೇಕು, ಒಂದು ಡೈಗ್ರಾಮ್ ಹಾಕಬೇಕು. ಹಂಗಾರೆ ಇಲ್ಲೇ ನಾ ಡೈಗ್ರಾಮ್ ಆಲ್ರೆಡಿ ಹಾಕಿಬಿಟ್ಟಿದ್ದೇನೆ. ಇಲ್ಲೇ ಒಂದು ವೃತ್ತ ಅಂದಾರ ವೃತ್ತ ಹಾಕೀನಿ. ವೃತ್ತದ ಮೇಲಿನ ಯಾವುದೇ ಒಂದು ಬಿಂದು ಅಂದಾರ ಒಂದು ಬಿಂದು ಗುರುತಿಸ್ರಿ. ಸ್ಪರ್ಶಕ ರೇಖೆಯೇ ಎಕ್ಸ್ ವೈಯನ್ನು ಗುರುತಿಸ್ರಿ. ಹಾಗಾದರೆ ಈ ಡೈಗ್ರಾಮ್ ನಾವು ಈ ಹೇಳಿಕೆಯಿಂದನೇ ಹಾಕ್ಬೇಕು. ಯಾವಾಗಲೂ ಪ್ರಮೇಯನ ಮಾಡಬೇಕಾದ್ರೆ ನಾವು ಒಂದು ಹೇಳಿಕೆಯನ್ನು ಸರಿಯಾಗಿ ನೋಡಿಬಿಟ್ರೆ ದತ್ತ, ಸಾಧನೀಯ, ರಚನೆ ಮತ್ತು ಸಾಧನೆ ಎಲ್ಲವೂ ಕೂಡ ಈ ಒಂದು ಹೇಳಿಕೆಯಲ್ಲಿನೇ ಇರ್ತೈತಿ. ಸೊ ಈ ನಮ್ಮ ಚಾನಲನ್ನು ಏನೈತೆ ಅಂತಂದ್ರೆ Maths easytricks ಅಂತಿದೆ. ಸೊ ಈಸಿಯಾಗಿ ನಾವೇನು ಮಾಡ್ಬೋದು, ಮ್ಯಾಥ್ಸ್ ಮಾಡ್ಬೋದು ಮಕ್ಕಳೇ. ಹಾಗಾದ್ರೆ ಈ ಡೈಗ್ರಾಮ್ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ದತ್ತನು ಬರಿಬೇಕಾದ್ರೂ ಕೂಡ ಈ ಒಂದು ಹೇಳಿಕೆಯಲ್ಲಿನ ಬರಿಬೇಕು. ಹೇಳಿಕೆ ಹೆಂಗೆ ಬರಿಬೇಕು? ಇಲ್ಲಿ ಏನಿದೆ, ಒಂದು ವೃತ್ತ ಇದೆ, ಒಂದು ಸ್ಪರ್ಶಕ ಬಿಂದು ಇದೆ, ಒಂದು ಸ್ಪರ್ಶಕ ರೇಖೆ ಇದೆ. ಅದ್ರ ಹೆಸರನ್ನು ಬರೆದ್ಬಿಟ್ರೆ ಮುಗಿದು ಹೋತು. ಹಂಗಾರೆ ಅದನ್ನು ಹೆಂಗೆ ಬರಿಬೋದು? ಓ ವೃತ್ತ ಕೇಂದ್ರ, ನಾ ಹೇಳಿದ್ನಲ್ಲ, ವೃತ್ತ ಯಾವುದಿದೆ? ಓ ವೃತ್ತ ಕೇಂದ್ರ, ಪಿ ಸ್ಪರ್ಶಕ ಬಿಂದು, ಎಕ್ಸ್ ವೈ ಸ್ಪರ್ಶಕ ರೇಖೆ. ನಾ ಇಲ್ಲಿ ಬರ್ತಿದ್ದೆ ನೋಡ್ರಿ ಈ ರೀತಿಯಾಗಿ ಓ ವೃತ್ತ ಕೇಂದ್ರ, ಪಿ ಸ್ಪರ್ಶಕ ಬಿಂದುವಿನಲ್ಲಿ ಎಕ್ಸ್ ವೈ ಒಂದು ಸ್ಪರ್ಶಕ ರೇಖೆಯಾಗಿದೆ. ಸೊ ಈ ಡೈಗ್ರಾಮ್ ಈ ಒಂದು ಹೇಳಿಕೆಯಲ್ಲೇ ನಾವು ಅದರದ್ರ ಹೆಸರು ಹಾಕಿಬಿಟ್ರೆ ಏನಾಗುತ್ತೆ, ಅದು ದತ್ತ ಆಯ್ತು, ರೈಟಾ? ಏನು ಕೊಟ್ಟಿರ್ತಾರಲ್ಲ ಅವಾಗ ನಾವೇನಂತ ಕರಿತೀವಿ, ದತ್ತಾಂಶಗಳು ಅಂತೇಳಿ ಕರಿತೀವಿ. ಇದಾದಮೇಲೆ ನಾವೇನು ಮಾಡಬೇಕು, ಈ ಮತ್ತೆ ಹೇಳಿಕೆಗೆ ಬರ್ರಿ. ಇಲ್ಲಿ ಏನಾಗಿದೆ ಅಂದ್ರೆ ಸ್ಪರ್ಶಕ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಮತ್ತು ಈ ತ್ರಿಜ್ಯ ಏನಾಗಿರ್ತಾವು, ಲಂಬವಾಗಿರ್ತಾವು. ಏನೇನು? ತ್ರಿಜ್ಯ ತ್ರಿಜ್ಯ ಮತ್ತು ಸ್ಪರ್ಶಕ ಒಂದಕ್ಕೊಂದು ಲಂಬವಾಗ್ತಾವೆ. ಹಂಗಾರೆ ಇಲ್ಲಿ ತ್ರಿಜ್ಯ ಯಾವುದು? O P. ಹ್ಞೂ ಸ್ಪರ್ಶಕ ಯಾವ್ದು ಹೇಳ್ರಿ? X Y. ಹಂಗಾರೆ ಓ ಪಿ ಲಂಬ ಎಕ್ಸ್ ವೈ ಬರೆದ್ಬಿಟ್ರೆ ನಿಮ್ದೇನಾಯ್ತು, ಸಾಧನೆಯ ಪಾರ್ಟ್ ಮುಗ್ದಂಗಾತು. ಸೊ ನಾವು ಯಾವುದಾದ್ರೂ ಒಂದು ಸಾಧನೆ ಮಾಡಬೇಕಾದ್ರೆ ಒಂದು ರಚನೆ ವೆರಿ ಇಂಪಾರ್ಟೆಂಟು. ನಾವು ಆಲ್ರೆಡಿ ಇಲ್ಲೇ ಒಂದು ರಚನೆಯನ್ನು ಮಾಡ್ಕೊಂಡ್ಬಿಟ್ಟೀನಿ. ಯಾವುದು? ಓದಿಂದ ಕ್ಯೂ ಅನ್ನು ಗುರು ನಾ ಏನು ಮಾಡೀನಿ, ಗುರುತಿಸಿ ಸೇರ್ಸೀನಿ. ಹಂಗಾರೆ ಇಲ್ಲಿ ಏನು ಮಾಡೀನಿ ನೋಡ್ರಿಲ್ಲೇ, ಈಗ ಆಲ್ರೆಡಿ ನಮ್ಮ ದತ್ತಾಂಶದಲ್ಲಿ ಏನಿತ್ತು, ಒಂದು ಓ ವೃತ್ತ ಕೇಂದ್ರ ಇತ್ತು, ಪಿ ಸ್ಪರ್ಶಕ ಬಿಂದು ಇತ್ತು, ಇಷ್ಟೇ. ನಾವೇನು ಮಾಡೇವಿ ಅಂತಂದ್ರೆ ಇಲ್ಲಿ ಬರ್ದಿದೆ ನೋಡ್ರಿ, ಪಿ ಅನ್ನು ಹೊರತುಪಡಿಸಿ ಈ ಪಿ ಅನ್ ಬಿಂದುವನ್ನು ನಾವು ಹೊರತುಪಡಿಸಿ ಕ್ಯೂ ಬಿಂದುವನ್ನು ಏನು ಮಾಡೀವಿ, ಎಕ್ಸ್ ವೈ ಸರಳ ರೇಖೆ ಎಕ್ಸ್ ವೈ ಸ್ಪರ್ಶಕದ ಮೇಲೆ ಗುರುತಿಸಿವಿ ಮತ್ತು ಓ ಕ್ಯೂವನ್ನು ಸೇರಿಸಿದ್ವಿ. ನೋಡ್ರಿ ಇಲ್ಲಿ ಬರ್ದೇನೆ, ಪಿ ಅನ್ನು ಹೊರತುಪಡಿಸಿ ಎಕ್ಸ್ ವೈ ಮೇಲೆ ಮತ್ತೊಂದು ಬಿಂದು ಕ್ಯೂವನ್ನು ಗುರುತಿಸಿ ಮತ್ತು ಸೇರಿಸಿ. ಇಲ್ಲಿಗೇನಾಯ್ತು, ನಮ್ಮದು ರಚನೆ ಪಾರ್ಟ್ ಮುಗೀತು. ಇನ್ನು ಇನ್ನೊಂದು ಯಾವ್ದು ಬರ್ತೈತೆ ಅಂದ್ರೆ ಯಾವುದು, ಸಾಧನೆ ಪಾರ್ಟ್ ಬರ್ತೈತಿ. ಸಾಧನೆಯಲ್ಲಿ ಏನು ಮಾಡ್ಬೇಕು ನಾವು, ಓ ಪಿ ಲಂಬ ಎಕ್ಸ್ ವೈ ಆಗಿದೆ ಅಂಥೇಳಿ ನಾವು ವಿವರಣಾತ್ಮಕವಾಗಿ ತಿಳಿಸ್ಬೇಕು. ನೋಡಿ ಮಕ್ಕಳೇ, ಇಲ್ಲಿ ಮಾಡಬೇಕಾದ್ರೆ ನಾವು ಏನು ಮಾಡಬೇಕು ನೋಡ್ರಿ. ಸಾಧನೆ ಇಲ್ಲೇ ನೋಡ್ರಿ, ಇಷ್ಟು ಈಸಿಯಾಗಿ ಒಂದೊಂದು ಶಬ್ದವನ್ನು ಬೇರ್ಪಡಿಸಿ ನಾವು ತಿಳ್ಕೊಂತ ಬರೆದ್ರೆ ಮಾತ್ರ ನಮ್ಮ ಸಾಧನೆ ಪಾಠ ಭಾಳ ಈಸಿ ಆಗುತ್ತೆ. ಇದು ಈ ಒಂದು ಇದರ ವೃತ್ತದಲ್ಲಿ ಎರಡು ಪ್ರಮೇಯ ಬರ್ತಾವೆ, ಎರಡೂ ಭಾಳ ಈಸಿ ಅದಾವು. ಮೂರು ಮಾರ್ಕ್ಸಿಗೆ ಎರಡು ಪ್ರಮೇಯಲ್ಲಿ ಒಂದು ಡೆಫಿನೆಟ್ ಆಗಿ ನಿಮ್ಗೆ ಬೀಳ್ತೈತಿ. ಇದೊಂಥರ ಪಾಸಿಂಗ್ ಪ್ಯಾಕೇಜ್ ಇದ್ದಂಗೆ ನೋಡ್ರಿ. ಹಾಗಾದ್ರೆ ಇಲ್ಲಿ ಏನು, ಇಲ್ಲಿ ನೋಡ್ರಿ ಡಯಾಗ್ರಾಮ್ ನೋಡ್ರಿ. ಕ್ಯೂ ಕ್ಯೂ ಬಿಂದು ಎಕ್ಸ್ ವೈ ಸರಳ ರೇಖೆಯ ಮೇಲೆ, ಎಕ್ಸ್ ವೈ ಸ್ಪರ್ಶಕದ ರೇ ರೇಖೆಯ ಮೇಲೆ ಪಿ ಅನ್ನು ಹೊರತುಪಡಿಸಿ ಗುರುತಿಸಿದ ಒಂದು ಬಿಂದು ಆಗಿದೆ. ಇದೊಂದು ಸ್ಟೇಟ್ಮೆಂಟ್ ನೆನ್ಪಿಡ್ಬೇಕು ನೀವು, ಓಕೆನಾ? ಈಗ ಹಾಗಾದ್ರೆ ನೆಕ್ಸ್ಟ್ ಮುಂದೇನು, ಇಲ್ಲಿ ಎರಡು ತ್ರಿಜ್ಯಗಳು ಕಾಣಿಸ್ತಾ ಇದಾವೆ. ಏನೇನು ಹೇಳ್ರಿ ಇಲ್ಲಿ ತ್ರಿಜ್ಯಗಳು ಯಾವುದು? ಓ ಪಿ ಮತ್ತು ಓ ಆರ್ ತ್ರಿಜ್ಯಗಳು, ರೈಟಾ? ಯಾವ್ಯಾವುದು? ಓ ಪಿ ಮತ್ತು ಓ ಆರ್ ತ್ರಿಜ್ಯಗಳು. ಹಾಗಾದ್ರೆ ಇಲ್ಲಿ ಬರೀರಿ, ಏನು ಬರಿಬೇಕು? O P is equal to O R. ಯಾಕೆ ಇವೆರಡು ಈಕ್ವಲ್? ಒಂದೇ ವೃತ್ತದ ತ್ರಿಜ್ಯಗಳು ಸಮನಾಗಿರು, ಏಕೆಂದರೆ ಇಲ್ಲೇ ಒಂದೇ ವೃತ್ತದ ತ್ರಿಜ್ಯಗಳು ಯಾವಾಗಲೂ ಸಮನಾಗಿರ್ತವೆ. ಈಗ ಮಕ್ಕಳೇ ನೋಡ್ರಿ, ಓ ಕ್ಯೂ ಏನಾಗುತ್ತೆ? ಸ್ವಲ್ಪ ಇಲ್ಲಿ ಡಯಾಗ್ರಾಮ್ ನೋಡ್ರಿ. ಓದಿಂದ ಕ್ಯೂ ಆಗ್ಬೇಕಾದ್ರೆ ಏನೇನು ಕೂಡ್ಕೊಂಡೈತಿ? ಓ ಆರಕ್ಕೆ ಆರ್ ಕ್ಯೂ ಕೂಡ್ಕೊಂಡಿದೆ, ಅದನ್ನು ಬರಿಬೇಕು. ಏನು ಮಾಡಬೇಕು? ಓ ಕ್ಯೂ ಆರ್ ಬ ಆಗ್ಬೇಕಾದ್ರೆ O R plus R Q ಆಗಿದೆ. ಹಾಗಾದ್ರೆ ಇಲ್ಲಿ ಮಕ್ಕಳೇ ನೋಡ್ರಿ, ಇದನ್ನು ಇದನ್ನು ನೋಡ್ಕೊಂಡ್ರೆ ಓ ಕ್ಯೂ ಏನೈತಲ್ಲ ಓ ಆರ್ಕಿಂತ ದೊಡ್ಡದಾ? ಓಕೆ, ದೊಡ್ಡದು. ಹಂಗಾರೆ ಏನು ಮಾಡಬೇಕು? ಓ ಕ್ಯೂ ಏನೈತಲ್ಲ ಓ ಆರ್ಕಿಂತ ದೊಡ್ಡದಿದೆ. ಹಂಗಾರೆ ಓ ಕ್ಯೂ ಓ ಪಿಕ್ಕಿಂತ ದೊಡ್ಡದನಾ? ಬರಿಬೋದಾ? ಯಾಕಂದ್ರೆ O P is equal to O R. So ಇದು ಬರೆದ್ವಿ. ಹಾಗಾದ್ರೆ ಆದ್ದರಿಂದ ಓ ಪಿ ಯು ಓನಿಂದ ಎಕ್ಸ್ ವೈ ಸ್ಪರ್ಶಕಕ್ಕೆ ಎಳೆದ ಒಂದು ಕನಿಷ್ಠ ದೂರವಾಗಿದೆ. ಆದ್ದರಿಂದ ನಾವೇನು ಹೇಳ್ಬೋದು? ಓ ಪಿ ಲಂಬ ಎಕ್ಸ್ ವೈ ಅಂತ ಹೇಳ್ಬೋದು. ಮಕ್ಕಳೇ ಇಲ್ಲಿ ನೋಡ್ಬೋದು ನೀವು, ಪಿ ಒಂದು ಸ್ಪರ್ಶಕ ಬಿಂದು ಪಿ, ಇದನ್ನು ನಮ್ಮ ಒಂದು ಈ ಪಿ ಏನೈತಲ್ಲ ಈ ವೃತ್ತಕ್ಕೆ ಇರುವಂಥ ಒಂದು ಕನಿಷ್ಠ ದೂರ, ಇದಕ್ಕಿಂತ ಬೇಕಾದ ಇಲ್ಲಿ ಇಲ್ಲಿ ಮಾಡ್ರಿ ನೀವು, ಇಲ್ಲಿ ಗುರುತಿಸ್ರಿ, ಅವಾಗೆಲ್ಲ ಏನಾಗುತ್ತಾ ಹೆಚ್ಚಿನ ದೂರಗಳ ಕಾಣಿಸ್ತಾವೆ. ಕನಿಷ್ಠ ದೂರ ಯಾವುದು? ಪಿ ಮಾತ್ರ ಇದೆ. ಸೊ ನಾವೇನು ಫೈನಲ್ ಮಾಡ್ಕೋಬೋದು? ಓ ಪಿ ಲಂಬ ಎಕ್ಸ್ ವೈ ಅಂಥೇಳಿ ಮಾಡ್ಬೋದು. ಈ ರೀತಿಯಾಗಿ ನಾವು ಈ ಪ್ರಮೇಯನ ನಾವು ಈಸಿಯಾಗಿ ಏನು ಮಾಡ್ಬೋದು, ಸಾಧಿಸ್ಬೋದು. ಧನ್ಯವಾದಗಳು.